ಬರಗಾಲ ಹಿನ್ನೆಲೆ ಜಿಲ್ಲೆಯಲ್ಲಿ ಈ ಬಾರಿ ಕಬ್ಬಿನ ಕೊರತೆಯುಂಟಾಗಲಿದ್ದು, ಲಾಭ ನಷ್ಟ ನೋಡಿ ಕಾರ್ಖಾನೆ ನಡೆಸುತ್ತಿಲ್ಲ. ರೈತರಿಗೆ ಅನುಕೂಲವಾದರೆ ಸಾಕು ಎಂದು ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ಹೇಳಿದರು. ಮಂಡ್ಯದಲ್ಲಿ ಮೈಶುಗರ್ ಕಾರ್ಖಾನೆಗೆ ಬೆಂಕಿ ಸ್ಪರ್ಶ ನೆರವೇರಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವರು, ಕಾರ್ಖಾನೆಗೆ ಕಳೆದ ವರ್ಷ ಅನುದಾನ ನೀಡಿದ್ವಿ. ಕೆಲ ವರ್ಷಗಳ ಕಾಲ ಕಾರ್ಖಾನೆ ನಿಂತಿತ್ತು. ಈ ವರ್ಷ ಯಾವುದೇ ತೊಂದರೆ ಇಲ್ಲದೆ ಕಾರ್ಖಾನೆ ಆರಂಭವಾಗುತ್ತಿದ್ದು, ಬಾಯ್ಲರ್ಗೆ ಬೆಂಕಿ ಹಚ್ಚುವ ಕಾರ್ಯಕ್ಕೆ ಇಂದು ಚಾಲನೆ ನೀಡಿದ್ದೇವೆ. ಈ ಬಾರಿ ಬರಗಾಲ ಇರುವ ಹಿನ್ನೆಲೆ ಕಬ್ಬು ಕೊರತೆಯಾಗಬಹುದು. ಲಾಭ ನಷ್ಟ ನೋಡಿ ಕಾರ್ಖಾನೆ ಮಾಡುತ್ತಿಲ್ಲ. ಈ ವಾರ ಕಳೆದ ನಂತರ ಸಭೆ ಮಾಡಿ ಹೊಸ ಕಾರ್ಖಾನೆ ಸ್ಥಾಪನೆ ಬಗ್ಗೆ ಚಿಂತನೆ ಮಾಡುತ್ತೇವೆ. ಮುಂದಿನ ದಿನಗಳಲ್ಲಿ ಕಾರ್ಖಾನೆಗೆ ಲಾಭ ಆಗುತ್ತದೆ. ಕಾರ್ಖಾನೆ ವಿದ್ಯುತ್ ಬಿಲ್ ಮನ್ನಾಕ್ಕೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಈ ಬಗ್ಗೆ ಸಿಎಂ ಹತ್ತಿರ ಚರ್ಚೆ ಮಾಡುತ್ತೇವೆ. ರಾಜ್ಯದ ಡೆಂಗ್ಯೂ ಮಹಾಮಾರಿ ಹೆಚ್ಚಳ ವಿಚಾರವಾಗಿ ಮಾತನಾಡಿದ ಸಚಿವರು, ಡೆಂಗ್ಯೂ ಬಗ್ಗೆ ಸರ್ಕಾರ ಕ್ರಮ ವಹಿಸುತ್ತಿದೆ. ಎಲ್ಲಾ ಜಿಲ್ಲೆಗಳಲ್ಲಿ ಕ್ರಮ ವಹಿಸಲಾಗುತ್ತಿದೆ. ಡಿಸಿಸಿಒಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಸರ್, ಹಿಂದೆಲ್ಲ ಅನೇಕ ವರ್ಷಗಳಿಂದ ಪ್ರಾರಂಭ ಮಾಡಬೇಕಾದ್ರೆ ಅನೇಕ ಸಮಸ್ಯೆಗಳು, ಸರ್ಕಾರದ ಸಹಕಾರ, ಒತ್ತಡ, ಇವೆಲ್ಲ ರೈತರ ಪ್ರತಿಭಟನೆ, ರೈತರ ಕೋರಿಕೆ, ಜನಪ್ರತಿನಿಧಿಗಳು ಎಲ್ಲವೂ ಸ್ವಲ್ಪ ಹಿಂದೆ ಮುಂದೆ ಕನ್ಫ್ಯೂಸನ್ ಆಗ್ತಿತ್ತು. ಕಳೆದ ವರ್ಷ ನಾವು ಭಾಳ ವರ್ಷ ನಿಂತಿದ್ದಂಥ ಶುಗರ್ ಫ್ಯಾಕ್ಟ್ರಿನ ಹಿಂದಿನ ಸರ್ಕಾರ ಮಾಡಲಿಕ್ಕೆ ಹೋಗಿ ಅದು ಸೂಕ್ತವಾದಂಥ ರೀತಿಯಲ್ಲಿ ಆಗದೇ ಇದ್ದಾಗ ಕಳೆದ ವರ್ಷ ಸ್ಪಷ್ಟವಾಗಿ ನಾವು 50 ಕೋಟಿಯನ್ನು ಕೊಟ್ಟು ಪ್ರಾರಂಭ ಏನು ಮಾಡಿದ್ದೋ, ನಮ್ಮ ಸ್ಥಳೀಯ ಶಾಸಕರು ರವಿ, ಬಾಬಣ್ಣ, ದರ್ಶನು ಎಲ್ಲರೂ ಒತ್ತಾಯದ ಮೇರೆಗೆ, ಇಲ್ಲಿ ರೈತರ ಒತ್ತಾಯದ ಮೇರೆಗೆ ಈ ವರ್ಷ ಆಟೋಮೆಟಿಕ್ಕಾಗಿ ಯಾವುದೇ ಥರದ ಆ ಥರದ ಸನ್ನಿವೇಶ ಇಲ್ಲ. ಬಾಯ್ಲರ್ಗೆ ಇವತ್ತು ಬೆಂಕಿ ಹಾಕುವಂಥ ಕೆಲಸವನ್ನು ಮಾಡಿದ್ದೀವಿ, ಪ್ರಾರಂಭ ಆಗುತ್ತೆ. ಒಂದು ಸ್ವಲ್ಪ ಕಳೆದ ಬಾರಿ ಮಳೆ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕಬ್ಬಿನ ಕೊರತೆ ಇದೆ. ಕಳೆದ ಬಾರಿ 2,44,000 ಹರಿದಿದ್ದೀವಿ, ಪೂರ್ಣ ಪ್ರಮಾಣದಲ್ಲಿ ಪೇಮೆಂಟು ಕೊಟ್ಟಿದ್ದೀವಿ. ಈ ವರ್ಷ ಈಗ 1,90,000 ರಿಜಿಸ್ಟರ್ ಆಗಿದೆ. 2,50,000 ನಾವು ಹರಿಯುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಸೊ ಅಲ್ಲಿವರೆಗೆ ಖಾಸಗಿ ಮತ್ತು ಅಡಿಷನಲ್ ಆಗಿ ಬರ್ತಕ್ಕಂಥದ್ದನ್ನು ನೋಡಿ ಸೊ ಆಡಳಿತ ಮಂಡಳಿ ಅಧಿಕಾರಿಗಳು ಶಾಸಕರ ಸಹಕಾರದಿಂದ ಮಾಡ್ತಾರೆ. ಸೊ ಇವತ್ತು ಈ ಪ್ರಾರಂಭಕ್ಕೆ ಒಂದು ಕೆಲಸ ಮಾಡಿದ್ದೀವಿ.
ಸರ್, ಕಳೆದ ವರ್ಷ ಅಷ್ಟು ಮೆಟ್ರಿಕ್ ಟನ್ ಕಬ್ಬು ನುರಿದಿದೆಯಲ್ಲ ಸರ್, ಅದರಿಂದ ಲಾಭ ಆಗಿದೆಯಾ ಸರ್?
ಬಂದಿದೆ. ಅದರಿಂದ ಲಾಭ ನಷ್ಟ ನೋಡಿ ನಾವು ಈ ಶುಗರ್ ಫ್ಯಾಕ್ಟ್ರಿಯನ್ನು ಮಾಡ್ತಾಯಿಲ್ಲ. ಸ್ವಲ್ಪ ಅನೇಕ ಸಮಸ್ಯೆಯಿಂದ ಇರೋದ್ರಿಂದ ಈಗ ಹೊಸ ಶುಗರ್ ಫ್ಯಾಕ್ಟ್ರಿನೂ ಮಾಡಬೇಕು ಅನ್ನೋ ಆಲೋಚನೆ ಸರ್ಕಾರ ಮಾಡಿರೋದ್ರಿಂದ ಚುನಾವಣೆ ಬಂತು, ಬಜೆಟ್ ಆದಮೇಲೆ ನಾವು ಅದ್ರ ಬಗ್ಗೆ ಹೆಚ್ಚು ಗಮನ ಹರ್ಸೋಕ್ಕಾಗಿಲ್ಲ. ಈ ವಾರ ಕಳ್ಕೊಂಡು ಅಧಿಕಾರಿಗಳ ಜೊತೆ ಶಾಸಕರೆಲ್ಲರನ್ನೂ ಕೂರಿಸ್ಕೊಂಡು ನಾನು ಒಂದು ಮೀಟಿಂಗ್ ಮಾಡ್ತೀನಿ, ಏನು ಮಾಡಬೇಕು ಎಂತು ಯಾವಾಗ ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆ. ಸೊ ನಾವು ಈ ಭಾಗದ ಒಂದು ಮೈಸೂರು ಶುಗರ್ ಕಾರ್ಖಾನೆ ಒಡೆಯರ್ ಮಾಡಿದ್ದಂಥದ್ದು ಮತ್ತು ರಾಜ್ಯದಲ್ಲಿ ಒಂದೇ ಒಂದು ಸರ್ಕಾರಿ ಕಾರ್ಖಾನೆ ಇರೋದು, ಇದನ್ನು ನಾವು ಮುಂದುವರಿಸ್ಬೇಕು ಅನ್ನೋದಷ್ಟೇ ಬಿಟ್ಟರೆ ಇದರಲ್ಲಿ ಲಾಭ ನಷ್ಟ ನೋಡಿ ಮಾಡಿಲ್ಲ. ಸ್ವಲ್ಪ ಮುಂದುವರೆದ್ರೆ ಒಂದೆರಡು ವರ್ಷ ಆಮೇಲೆ ಈಗ ಕೋ ಜನ್ರೇಷನ್ ಇದೆ, ಇವೆಲ್ಲ ನೋಡಿ ಸೊ ಲಾಭದಾಯಕವಾಗಿ ಆಗುತ್ತೆ, ಆಗದಲೇ ಏನಿಲ್ಲ. ಸೊ ಈಗಲೇ ನಾವು ಅದನ್ನು ಚೆಕ್ ಮಾಡೋದು, ಮಾನದಂಡ ಮಾಡೋದು ಬೇಡ.
ಕಬ್ಬು ಶಾರ್ಟೇಜ್ ಆಗುತ್ತೆ ಅಂತ ಅನಿಸ್ತಿದೆಯಾ ಸರ್? ಯಾಕಂದ್ರೆ ಈ ಬಾರಿ
ಸ್ವಲ್ಪ ಆಗ್ಬಹುದೇನೋ ಅಂತ ಅನಿಸುತ್ತೆ. 1,90,000 ತುಂಬ ಶಾರ್ಟೇಜ್ ಅಂತ ಅಲ್ಲ, ನಾವು ಕಳೆದ ಬಾರಿ ಹರಿದಿರೋದ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದೆ, ಒಂದು 50,000. ಸೊ ಸಿಗೋ ಅಂಥ ಅವಕಾಶವೂ ಇದೆ ಅಂತಾರೆ, ನೋಡೋಣ.
ಸರ್, 54 ಕೋಟಿ ವಿದ್ಯುತ್ ಬಿಲ್ ಬಾಕಿ ಇದೆ, ಇದನ್ನು
ಹೌದು,
ಬಡ್ಡಿ ಸೇರಿ
ಮನ್ನಾ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿನೂ ಕೊಟ್ಟಿದ್ದಾರೆ ಗೂಳಿಗೌಡರು. ಇದನ್ನೇನಾದರೂ
ಗೂಳಿಗೌಡರು ಅಧ್ಯಕ್ಷರು ಇಲಾಖೆ ಕೊಟ್ಟಿದ್ದಾರೆ, ಶಾಸಕರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನೋಡೋಣ. ಅದನ್ನು ಮುಖ್ಯಮಂತ್ರಿಯವರ ಜೊತೆ ಮಾತಾಡ್ತೀನಿ.
ಸರ್, ಆರ್ಬಿಟೆಕ್ ಅವರು ADC ಅವ್ರದ್ದು
ಸರ್, ಆರ್ಬಿಟೆಕ್ ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸರ್. ಮೊದಲು ಆರ್ಬಿಟೆಕ್ ವಹಿಸ್ಕೊಂಡಿದ್ರಲ್ಲ ಸರ್, ಅವರು ಒಂದು 3-4 ತಿಂಗಳು ಸಂಬಳ ಕೊಟ್ಟಿರುವಂತೆ ಒಂದು 300 ಜನಕ್ಕೆ ಏನು.
ಹಾಂ,
ಕೊಡ್ತಾರೆ ಕೊಡ್ತಾರೆ.
ಆರ್ಬಿಟೆಕ್ನವ್ರಿಗೆ ದುಡ್ಡು ಕೊಟ್ಟವ್ರೆ ನಮ್ಮಿಂದ,
ಸರ್, ಅಲ್ಲ ಸರ್, ಆರ್ಬಿಟೆಕ್ ಅವರು 7 ಕೋಟಿ ರೂಪಾಯಿ 7 ಕೋಟಿ ರೂಪಾಯಿನ ADC ಅನುಮತಿ ಇಲ್ದೇನೆ ಬೇಡ ಅಂದಿದ್ರು ಡ್ರಾ ಮಾಡಿದಾರಂತ
ಅಲ್ಲ ಸರ್, ಕೆಲಸಗಾರರಿಗೆ ಕೊಟ್ಟಿಲ್ಲ ಅಂತ
ಏ ಹಂಗೇನಿಲ್ಲ,
MD ಅವರು.
ಆ ಥರದ್ದೇನಿಲ್ಲ, ಆ ಥರದ್ದೇನು ನಡೆದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ, ಹಂಗೇನಿಲ್ಲ. ಬೋರ್ಡ್ ಅಪ್ರೂವಲ್ ಆಗಿರೋದೇ ಅದು.
ಹೇಳ್ರಲ್ಲ ಸರ್, ಅವ್ರಿಗೆ ಅದೇನು ಕೇಳಿ ಹೇಳ್ರಿ ಅದೇನು
ಕೆಲವ್ರಿಗೆ ಸಂಬಳ ಕೊಟ್ಟಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ
ಕೊಡ್ತಾರೆ ಕೊಡ್ತಾರೆ, ರೆಗ್ಯುಲರಾಗಿ ಕೊಡ್ತಾರೆ.
ಹೊಟ್ಟೆ ದೊಡ್ಡ
ಅಧ್ಯಕ್ಷರೇ, ಈಗ ಅದು ಬೋರ್ಡು ಮತ್ತು ಅಧ್ಯಕ್ಷರು MD
ಹಾಂ.
approval ಆಗಿ ಕೊಡ್ತಾರೆ.
ತೀರ್ಮಾನ ತಗೊಂಡು ಮಾಡಿದ್ದಾರೆ, ಅದರಲ್ಲಿ ಏನಾದ್ರು ವ್ಯತ್ಯಾಸ ಇದ್ದರೆ ನೋಡೋಣ. ಸೊ ಅವರು ಸಂಬಳ ಕೆಲಸ ಮಾಡಿದವ್ರಿಗೆ ಏನು ಕೊಟ್ಟಿಲ್ಲ ಅಂತಿದ್ರಿ, ಅದನ್ನು ತಕ್ಷಣ ಇವತ್ತೇ MD ಅವರು ಇಲ್ಲೇ ಇದ್ದಾರೆ, ಆ ಥರದ್ದು ಏನಾದ್ರು ಇದ್ದರೆ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಕೊಡ್ಸೋಕ್ಕೆ ಹೇಳ್ತೀನಿ.
RBT ಕೇಳ್ಬಿಟ್ಟು ಕೊಡಿಸೋದು.
ಅದು ಹೆಂಗೆ ಅಂದರೆ ಸರ್, ಗುಣಮಟ್ಟದ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ನಮ್ಗೆ ಸರಿ ಅಂತ ಅನಿಸಿದಾಗ ಬಿಲ್ ಪಾಸ್ ಆಗಬೇಕು, ಅಷ್ಟು ವರ್ಕ್ ಆಗಿರಬೇಕು. ಅಡ್ವಾನ್ಸ್ ಆಗಿ ಪೇಮೆಂಟ್ ಆಗೋ ಪದ್ಧತಿ ಇರಬಾರ್ದು.
ಇಲ್ಲ ಆ ಥರ
ಅದು ನೋಡ್ತೀನಿ, ಖಂಡಿತ ನೋಡ್ತೀನಿ ರಮ್ಮ.
ಸರ್ಕಾರ
ಹಾಂ,
ಯಾರು ಚಂದ್ರನಾ? ಐತವ ವಿಜಯ್?
ಸ್ವಲ್ಪ ಹಿಂದೆ, ಸ್ವಲ್ಪ
ಒಂದು ನಿಮಿಷ ಪ್ರೆಸ್ ಮೀಟ್ ಮುಗಿಸ್ಬಿಡ್ತೀವಿ.
ಚಂದ್ರು ಚಂದ್ರು
ಸರ್
ಹಿಂದೆ
ಚಂದ್ರು ಚಂದ್ರು
ಸರ್ ಅಣ್ಣ, ಒಂದ್ 2
ಅವ್ರು ಮಾತಾಡಿದ್ದಾರೆ.
ಚಂದ್ರು, ಮೀಡಿಯಾದವ್ರು ಮುಗ್ದೋಗ್ಬಿಡ್ಲಿ, ಆಮೇಲೆ ಮಾತಾಡುವ ಇರೋ.
ನಿಮಿಷ ಪ್ರೆಸ್ ಮೀಟ್ ಮುಗ್ಬಿಡಿ, ಮಾತಾಡ್ರಂತೆ. ಆಮೇಲೆ ನೀವು ಮಾತಾಡ್ಕೊಳ್ಳಿ.
ಮೀಡಿಯಾದ ಮುಗ್ದು ಬಿಡ್ಲಿ, ಆಮೇಲೆ ಮಾತಾಡುವೇಣ.
ಸರ್, ಈಗ ಡೆಂಗ್ಯೂ ಸರ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂತದ್ದು ಸರ್, ಸ್ಟೇಟ್ಗಳಲ್ಲೂ ಕೂಡ.
ಚಂದ್ರಣ್ಣ, ಮೀಡಿಯಾದ ಮುಗ್ದು.
ಹೇಗೆ ಸರ್ ಸರ್ಕಾರ ಆಗ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕ್ರಮಗಳು?
ಸರ್ಕಾರ, ಆರೋಗ್ಯ ಇಲಾಖೆ ಸಚಿವರು ಭಾಳ ಸೀರಿಯಸ್ ಆಗಿ ಈ ಸ್ಪ್ರೆಡ್ ಆಗ್ತಾ ಇರ್ತಕ್ಕಂಥದ್ದು ನೋಡಿ ನಿಯಂತ್ರಣ ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದೆ. ಎಲ್ಲ ಜಿಲ್ಲೆನಲ್ಲೂ ಜಿಲ್ಲಾಧಿಕಾರಿಗಳು, CEO ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಮೂರು ಜನ ಜಾಯಿಂಟಾಗಿ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಏನು ಪ್ರಿಕಾಷನರಿ ತೊಗೋಬೇಕು ತೊಗೊಳ್ಲಿಕ್ಕೆ ಡೈರೆಕ್ಷನ್ ಕೊಟ್ಟಿದೆ.
ಸರ್, ಈಗ ಒಕ್ಕಲಿಗರದಾಯ್ತು, ಲಿಂಗಾಯತರದಾಯ್ತು, ಈಗ ನಮ್ಮ ಜಿಲ್ಲೆಯ ಶಾಸಕರೇ ಅಂದ್ರೆ ನರೇಂದ್ರ ಸ್ವಾಮಿ ಅವರು ಹೇಳಿಕೆ ಕೊಟ್ಟಿರುವಂತದ್ದು ಅಂದ್ರೆ ಎಲ್ಲಾ ರಾಜ್ಯದಲ್ಲೂ ದಲಿತ ಮುಖ್ಯಮಂತ್ರಿ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಯಾಕೆ ಆಗ್ಬಾರ್ದು ಅಂತ ಹೇಳಿದ್ದಾರೆ.
ಸರಿ, ಅದನ್ನು ಅವ್ರ ಹೈಕಮಾಂಡು ತೀರ್ಮಾನ ತಗೋತಾರೆ.
ಸರ್, ಈಗೇನು ಬಣ ಸೃಷ್ಟಿ ಆಗ್ತಿದೆಯಾ ಸರ್?
ನಮಗೆ ಗೊತ್ತಿಲ್ಲ.
ಈಗ ಫ್ಯಾಕ್ಟ್ರಿ ಹತ್ರ ಫ್ಯಾಕ್ಟ್ರಿ ವಿಷಯ ಮಾತಾಡೋಣ.
ಡೆಮಾಕ್ರಸಿನಲ್ಲಿ ಯಾರನ್ನೂ ಏನು ಹೇಳ್ಬಾರ್ದು ಅಂತಲೂ ನಾವು ಹೇಳೋಕ್ಕಾಗಲ್ಲ.
ಮೇಡಮ್, ಒಂದು ನಿಮಿಷ ತಡಿ.
ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಇರುತ್ತೆ. ಅದನ್ನೆಲ್ಲ ತೀರ್ಮಾನ ಮಾಡಲಿಕ್ಕೆ ಮನೇಲಿ ಹೇಗೆ ಒಬ್ಬ ತಂದೆ ತಾಯಿ ಇರ್ತಾರೋ ಮಕ್ಕಳೆಲ್ಲ ತೀರ್ಮಾನ ಮಾಡೋಕ್ಕೆ, ಹಂಗೆ ನಮಗೂ ಒಂದು ಪಕ್ಷದಲ್ಲಿ ನಾಯಕರಿದ್ದಾರೆ. ಸೊ ನಮ್ಮ ಸ್ನೇಹಿತರುಗಳು, ನಮ್ಮ ಕೊಲೀಗ್ಸು ಹೇಳ್ದಂಥ ಎಲ್ಲ ವಿಚಾರವನ್ನು ಸಮಗ್ರವಾಗಿ ಫೈನಲ್ ಮಾಡಿ ತೀರ್ಮಾನವನ್ನು
ನಿಮ್ಮ
ಸರ್, ಈಗ
ಹೈಕಮಾಂಡ್.
ಹೈಕಮಾಂಡ್ ಇಷ್ಟು ಗಟ್ಟಿಯಾಗಿದ್ರು ಕೂಡ ತಮ್ಮ ಸಚಿವರುಗಳು ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ ಸರ್.
ಆಯಿತು ಆಯಿತು, ಇರಲಿ. ಒಂದು ಸ್ವಲ್ಪ ಒಬ್ಬ ಮಗ ಒಂದು ಸ್ವಲ್ಪ ಮುಂದೆ ನಾಲ್ಕು ಮಾತು ಜಾಸ್ತಿ ಆಡ್ತಾನೆ ಹಂಗಂತ ಹೇಳಿ ಓಡ್ಸೋಕ್ಕಾಗತ್ತಾ? ಅವನು ಮಗನೇ ಅಲ್ವಾ?
ಸರ್ ಜಿಲ್ಲೆಯಲ್ಲಿ
ಆ ಥರ ಒಬ್ಬ ಆಗ್ತದೆ ಒಂದು ಸ್ವಲ್ಪ ಸನ್ನಿವೇಶಗಳು. ಸೊ ತಗೋತಾರೆ.
ಸಿಎಂ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿರಲ್ಲ ಸರ್. DK ಅವರು ಹೇಳ್ಸಿಯಾರೆ ಅನ್ನುವಂಥದ್ದು ಕೂಡ ಸೇಮ್ ವಿಚಾರವಾಗಿ ಸ್ವಾಮೀಜಿ ಅವ್ರ ಕೈಲಿ DK ಅವರು ಹೇಳ್ಸಿಯಾರೆ ಅನ್ನುವಂಥದ್ದು ಆ ವಿಡಿಯೋ ಕೂಡ ವೈರಲ್ ಆಗಿರೋದು
ಹಾಂ, ಆ ವಿಚಾರ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಚರ್ಚೆ ಆಗಿಲ್ಲ.
ಅಲ್ಲ, ವಿಡಿಯೋ ವೈರಲ್ ಆಗಿದೆ. ಪರಮೇಶ್ವರ್ ಹತ್ರ ಚರ್ಚೆ ಮಾಡಿಯಾರೆ ಅನ್ನುವಂಥದ್ದು ಸಿಎಂ ಅವರು ಸ್ವತಃ ಹೇಳಿಯಾರ ಅಂತಂತ ಸರ್.
ವಿಡಿಯೋ ವೈರಲ್ ಆದದ್ದು ನೋಡ್ಕೊಂಡು ನಾನು ಮಾತಾಡೋಕ್ಕಾಗತ್ತಾ ಗುರು? CM ಅವ್ರು ಹೇಳಿದ್ದು ನನಗೆ ಗೊತ್ತಿಲ್ವಲ್ಲ ಗುರು. ನನಗೆ ಗೊತ್ತಿದ್ದರೆ ನಾನು ಮಾತಾಡ್ಬೋದು. CM ಅವ್ರದ್ದು ನನಗೆ ಸಿಕ್ಕೂ ಇಲ್ಲ, ನಾನು ಮಾತು ಆಡಿಲ್ಲ. ಅಥವಾ CM ಅವರು ನಾವ್ಯಾರು ಇದ್ದಾಗ ಅದು ಅಸಮಾಧಾನ ವ್ಯಕ್ತಪಡಿಸಿದ್ರೆ ನಾನು ಹೇಳ್ಬೋದು. ಸುಮ್ಮ ಸುಮ್ಮನೆ ನಾನು ಹೇಳೋಕ್ಕಾಗತ್ತಾ?
ಅಲ್ಲ, ತಾವು ಕೂಡ ಪಾರ್ಟ್ ಆಫ್ ಗೌರ್ಮೆಂಟ್ ಅಲ್ಲ ಸರ್. ಪರಮೇಶ್ವರ್ ಜೊತೆಲಿ ಹೇಳಿಯಾರಲ್ಲ ಸರ್.
ಪಾರ್ಟ್ ಆಫ್ ಗೌರ್ಮೆಂಟ್ ಆದ ತಕ್ಷಣವೇ ಗುರು, ಪರಮೇಶ್ವರ್ ಜೊತೆ ಚರ್ಚೆ ಮಾಡೋದು ನನಗೆ ಹೆಂಗೆ ಗೊತ್ತಾಗುತ್ತೆ ಗುರು?
ರಮೇಶ್
ನಾನು ಬೆಳಗಾಮು ನೋಡು ಗುರು, ನನ್ನ ಕಷ್ಟ ಬೀದರು, ಬೆಳಗಾಮು, ಹುಬ್ಳಿ, ಧಾರವಾಡ ರೈತರ
ಬೀದರ್, ಧಾರವಾಡ
ರೈತರದು
ಬೆಳೆ ಏನು ಹಾಕಿದ್ದಾರೆ, ಏನು ಪರಿಸ್ಥಿತಿ ಇದೆ, ಬೀದ ಏನು ಬಿತ್ತನೆ, ನಾನು ಅದಕ್ಕೆ ತಡೆ ತಿರುಗ್ತಾ ಇದ್ದೀನಿ. ನೀನು ಬಂದು ರಾಜಕಾರಣ ಕೇಳ್ತಾ ಇದ್ದೀಯ. ನನಗೆ ರಾಜಕೀಯಕ್ಕಿಂತ ಮುಖ್ಯವಾಗಿ ರೈತರ ಸಮಸ್ಯೆ.
ಇಲಾಖೆ
ಕಳೆದ ವರ್ಷ ಒಂದು ವರ್ಷ ವನವಾಸ ಪಟ್ಟಿದ್ದಾರೆ, ಈ ವರ್ಷ ಏನಾರ ಒಳ್ಳೆ ಬೆಳೆ ಆಗಿ ನೆಮ್ಮದಿಲಿರಲಿ ಅಂತ ನನ್ನ ಇದು.
ಅಲ್ಲ ಸರ್, ನಿಮ್ ಸರ್ಕಾರ ಸಿಎಂ ಅವ್ರು ಇದ್ರೇನೆ ಇವೆಲ್ಲ ಸುತ್ತಕ್ ಆಗೋದಲ್ವಾ ಸರ್?
ಖರ್ಗೆ ಅವ್ರಿಗೆ ಸಿಎಂ ಆಗೋದಕ್ಕೆ ಯೋಗ್ಯತೆ
ಅದ್ರ ಪಾಡಿಗೆ ಅದು ಇರ್ತಾರೆ, ಎಲ್ಲೂ ಹೋಗಲ್ಲ.
ಸರ್, ಕುಮಾರಸ್ವಾಮಿ ಅವ್ರು ಬಂದಿರಲ್ಲ ಯಾಕೆ ಸರ್?
ಸರ್, ಖರ್ಗೆ ಅವ್ರಿಗೆ ಸಿಎಂ ಆಗೋದಕ್ಕೆ
ಅದು
ಹಾಂ
ಯೋಗ್ಯತೆ ಮತ್ತೆ
ಕುಮಾರಸ್ವಾಮಿ ಏನು ಆಹ್ವಾನ
ಅಲ್ಲ, ಇನ್ವೈಟ್
ಲಾಯಕತ್ವ ಇದೆ ಅಂತ
ಮಾಡಿಲ್ವಾ?
ಹಾಂ,
ಹೇಳ್ತಿದ್ರಲ್ಲ ಸರ್.
ಕುಮಾರಸ್ವಾಮಿ ಏನು ಆಹ್ವಾನ ಮಾಡಿಲ್ವಾ ಅಂತ
ಮಾಡಿದ್ವಿ ನಾವು ಇನ್ವೈಟ್ ಮಾಡಿದ್ವಿ ಇಲಾಖೆ
ಏನು ಮಾಡಬೇಕು ಆಡಳಿತ ಮಂಡಳಿ ಅಧಿಕಾರಿಗಳು ಮಾಡಿರ್ತಾರೆ.
ಮಾಡಿ
ಈಗ ನಾನು ಯಾಕೆ ಬಂದಿಲ್ಲ ಅಂತ ಕೇಳೋಕ್ಕಾಗ್ತದ ಗುರು?
ಸರ್?
ಅವ್ರಿಗೆ ಆಸಕ್ತಿ ಇಲ್ಲ
ಅವ್ರಿಗೆ ಬಿಟ್ಟು
ನೀವು
ಇರೋದಲ್ಲ.
ವಿಚಾರ.
ಕೇಳಬೇಕು ಯಾಕೆ ಬರಲಿಲ್ಲ ಅಂತ, ನಮ್ಮನ್ನು ಕೇಳಬಾರ್ದು.
ಈಗ
ಆಹ್ವಾನ ಇತ್ತ ಅಂತ ಕೇಳಿದೆ ಸರ್ ಅದಕ್ಕೆ.
ಇಲ್ಲ ಇಲ್ಲ, ನಾವೇ ಅಧಿಕೃತ ಆಹ್ವಾನ ಕೊಟ್ಟಿದ್ದೀವಿ ಬೈ
ಎಲ್ಲದಕ್ಕೂ ಆಹ್ವಾನ ಹಾಗೆ ಹಾಕ್ತಾರಲ್ಲ ಪ್ರೋಟೋಕಾಲಲ್ಲಿ.
ನನಗೆ ಏನು ಪ್ರೋಟೋಕಾಲ್
ಮೀಟಿಂಗಲ್ಲೇ.
ನೀವು ಕೇಳಬೇಕು ಯಾಕೆ ಬರಲ್ಲ ಅಂತ.
ಪ್ರಕಾರ ಕರಿಬೇಕೋ ಕರೀತಾರೆ.
ನೀವು ನಮ್ಮನ್ನ ಯಾಕೆ ಕೇಳ್ತೀರಿ? ಹಾಕಿದಿರಾ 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 ಅಂತ.
ಬರೋದು ಬಿಡೋದು ಅವ್ರಿಗೆ ಬಿಟ್ಟು ವಿಚಾರ, ನನಗೆ ಅದು ಸಂಬಂಧ ಇಲ್ಲದೆ ಇರುತ್ತೆ.
ನೀವು ರೈತರ ಪರ ಇದ್ದೀರಾ, ಬನ್ನಿ ಅಂತ ನೀವು ಕರಿಬೇಕು. ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ಬೇಕು ನೀವು.
ಹಾಂ, ಗೊತ್ತಾಯ್ತಾ?
ಸರ್ 25 ಜಿಲ್ಲೆಯಲ್ಲಿ 980 ಕೆರೆ ಇದೆ. ಅದರಲ್ಲಿ 25% ಮಾತ್ರ ನೀರಿದೆ. ಅದು ನೀರು ತುಂಬಿಸೋಂಥ ವ್ಯವಸ್ಥೆಗಳು.
ನೀರ ಹತ್ರ ನೀರು ತುಂಬ್ತಾರೆ ಬನ್ನಿ.
ಅದೇಪ್ಪ, ನೀರು ಇವತ್ತೇ ಬಿಡಲಿಕ್ಕೂ ನಾವು ರೆಡಿ ಇದ್ದೀವಿ, ನೀರ್ದು ಸಮಸ್ಯೆ ಇಲ್ಲ ಬಿಡೋದಕ್ಕೆ. ಆದರೆ ಒಂದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು, ಬೆಳೆಗೆ ಬಿಡಬೇಕು ಅಂದರೆ ಮಿನಿಮಮ್ 110 ಅಡಿನಾರು ನೀರು ಇರಬೇಕು ಅಂತ ಇಂದಿನ ಎಲ್ಲ ಪರಿಸ್ಥಿತಿಗಳನ್ನ ಅವಲೋಕನ ಮಾಡಿದಾಗ 100 ಅಡಿ, 105 ಅಡಿ, 110 ಅಡಿ ಆ ರೇಂಜಲ್ಲಿದ್ದಾಗ ಬೆಳೆಗೆ ನೀರು ಬಿಟ್ಟರೆ ಸೂಕ್ತ ಅಂತೇಳಿ ರೈತರ ಅಭಿಪ್ರಾಯನೂ ಅಧಿಕಾರಿಗಳ ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ. ಕೆಲವರು ಕಳೆದ ಒಂದು ವಾರ ಬರೀ ಕುಡಿಯೋ ನೀರಿಗೆ ಕೆರೆಗಳಿಗೆ ಒಂದು ಸ್ವಲ್ಪ ನೀರು ಬಿಡಿ ಒಂದು 10 ದಿವಸ ಅಂತ ಕೇಳಿದರು. ಈಗ ನಾನು ಆಲೇ ಕೆಲಸ ಮಾಡೋ ಅಂಥವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ನಾವು ಎನಿ ಮೂಮೆಂಟ್ ನೀರು ಬಿಟ್ಟಾಗ ನೀವು ತಯಾರಿರಬೇಕು. ಒಂದೇ ದಿವಸದಲ್ಲಿ ನಾನು ತೀರ್ಮಾನ ಕೊಟ್ಟರು ಆ ತೀರ್ಮಾನಕ್ಕೆ ಭದ್ರಾಗಿ ನೀರು ಬಿಡಬೇಕಾಗತ್ತೆ, ಕೆಲಸನ ಆ ರೀತಿ ಮಾಡ್ಕೊಳ್ಳಿ ಅಂತ ಅವರು ರೆಡಿ ಇದ್ದಾರೆ. ನಾಳೆ ನೀರು ಬಿಟ್ಟರು ಕೆಲಸನ ನಿಲ್ಲಿಸ್ತಾರೆ, ಆಫ್ ಮಾಡಿದಾಗ ಮಾಡ್ತಾರೆ, ಅದ್ರದ್ದು ಏನು ತೊಂದರೆ ಇಲ್ಲ. ಇಲ್ಲಿ ಏನಾಗಿದೆ, ಜುಲೈ 15, ಜುಲೈ 2ನೇ ವಾರ, 3ನೇ ವಾರ, 4ನೇ ವಾರದಲ್ಲಿ ಪ್ರತಿ ಸರಿ ವರ್ಷ ನೀರು ಬಿಟ್ಟಿದೆ, ಬೆಳೆ ನಾಟಿ ಮಾಡಲಿಕ್ಕೆ ಇದು ಒಟ್ಲು ಹಾಕಲಿಕ್ಕೆ ಪ್ರಾರಂಭ ಮಾಡ್ತಕ್ಕಂಥದ್ದು. ಸೊ ಈಗ ಮೊನ್ನೆ ಜಾಸ್ತಿಯಾಗಿ 95 ಗಂಟೆ ಬಂದಿದೆ. ಈಗ 2 ದಿವಸ ನೆನ್ನೆ ಮತ್ತೆ ಸ್ಟಾಪ್ ಕಡಿಮೆ ಆಗಿದೆ ನೀರು, ಒಳ ಹರಿವು ನೆನ್ನೆ ಕಡಿಮೆ ಆಗಿದೆ. ನಮಗೊಂದು ಆತಂಕ, ಇಲ್ಲೇ ನಮ್ಮ ಜೊತೆ ರೈತರು ಖಾಸಗಿಯಾಗಿ ಮಾತಾಡಿದ್ರು, ನಾನು ಅವ್ರ ಹೆಸರೆಲ್ಲ ಹೇಳಲಿಕ್ಕಾಗಲ್ಲ, ತಪ್ಪಾಗುತ್ತೆ. ಒಬ್ಬ ರೈತರು ಒಂದು ಅಭಿಪ್ರಾಯ, ಇನ್ನೊಬ್ಬ ರೈತರು ಒಂದು ಅಭಿಪ್ರಾಯ ಇದ್ದಾಗ ಚೆನ್ನಾಗಿರಲ್ಲ. ಸೊ ಇವತ್ತು ಬಿಟ್ಟ ಕ್ಷಣವೇ 15ಕ್ಕೆ 20ಕ್ಕೆ ಬಿಡೋ ನೀರು ಇವತ್ತು ಬಿಟ್ರು ಒಟ್ಲು ಹಾಕ್ಲಿಕ್ಕೆ ಹೋಗ್ಬಿಡ್ತಾರೆ. ಸ್ವಲ್ಪ ನೋಡಿ ಯೋಚನೆ ಮಾಡಿ ಅಂತ ಕೆಲವು ಸಲಹೆ ಕೊಡ್ತಾರೆ. ಸೊ ಒಂದು 4 ದಿವಸ ನೋಡಿ ಒಳ ಹರಿವು ಒಂಚೂರು ಇನ್ನೊಂದು 2 ದಿವಸ ಮಳೆ ಜಾಸ್ತಿ ಆಗುತ್ತಾ ಏನು ಅಂತ ಆವಾಗ ನಾವು ಡಿಕ್ಲೇರೇ ಮಾಡಬೇಕಾಗತ್ತೆ. ಏನಾದ್ರು ಇನ್ನೂ ಒಂದು 15 ದಿವಸ ಇದೇ ಥರ ಸಿಚುಯೇಷನ್ ಇದ್ಬಿಟ್ರೆ ಸೊ ನಾವು ಕುಡಿಯೋಕ್ಕೆ ನೀರಿಗೆ ಮಾತ್ರ ಬಿಡಬೇಕಾಗತ್ತೆ. ಸ್ವಲ್ಪ ಇಂಪ್ರೂವ್ ಆದರೆ ಬೆಳೆಗೂ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಒಂದು 4 ದಿವಸ ನೋಡಿ ಬಿಡಿ ಅಂತಾರೆ. ನಮ್ಮದೇನೂ ಇಲ್ಲ, ಯಾರೂ ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ, ಅಥವಾ ಅಪೋಸಿಷನವರು ಕೂಗಾಡೋ ಅವಶ್ಯಕತೆ ಇಲ್ಲ. ನೀರನ್ನು ನಾಳೆ ಅಂದರೆ ನಾಳೆ, ನಾಡಿದ್ದು ಅಂದರೆ ನಾಡಿದ್ದು ಬಿಡ್ಲಿಕ್ಕೆ ರೆಡಿ ಇದ್ದೀವಿ. ಈ ಗೊಂದಲ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ತಾಯಿದ್ದೀವಿ. ಇನ್ನೊಂದಷ್ಟು ರೈತರ ಬೆಳೆಗಾರರ ವಿಚಾರವನ್ನು ತಿಳಿದು ಇವತ್ತು ನಾಳೆಲ್ಲೇ ತೀರ್ಮಾನ ತಗೊಳ್ತೀವಿ.
ಸರ್, ಮಂಡ್ಯ ಶಾಸಕರು ಮಂಡ್ಯಕ್ಕೆ ಏರ್ಪೋರ್ಟ್ ತರೋ ನಿಟ್ಟಿನಲ್ಲಿ ಪತ್ರ ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ರು. ನೀವು ಏನಾದ್ರು ಸರ್ಕಾರದಿಂದ ಪ್ರಯತ್ನ
ಈಗ ಇನ್ನೊಂದು ಕಾರ್ಗೋ ವಿಮಾನ ನಿಲ್ದಾಣವನ್ನು ಮಾಡಬೇಕು ಅನ್ನೋ ಆಲ್ರೆಡಿ ತೀರ್ಮಾನ ಆಗಿದೆ. ಅದು ಸಿರಾದಲ್ಲಿ ಮಾಡಬೇಕಾ, ನೆಲಮಂಗಲದಲ್ಲಿ ಮಾಡಬೇಕಾ ಅನ್ನೋ ಒಂದು ಆಲೋಚನೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿದೆ. ಮತ್ತು ಮಂಡ್ಯದಲ್ಲಿ ಮಾಡಬೇಕು ಅನ್ನೋದನ್ನು ಮೈಸೂರು ಈ ಭಾಗಕ್ಕೆಲ್ಲ ಹತ್ರ ಆಗುತ್ತೆ ಅನ್ನೋದನ್ನು ಶಾಸಕರು ಅಭಿಪ್ರಾಯಪಟ್ಟಿದ್ದಾರೆ, ಒತ್ತಡ ಮಾಡಿದ್ದಾರೆ. ನಮಗೆ ಒಂದು ಅತ್ಯಂತ ಸಂತೋಷದ ಸಂಗತಿ, ಕೇಂದ್ರ ಸರ್ಕಾರದಲ್ಲಿ ಈಗ ಪ್ರಭಾವಿ ಸಚಿವರು ಇರೋದ್ರಿಂದ, ಇಲ್ಲಿಯರೇ MP ಅವರು ಸಚಿವರಾಗಿರೋದ್ರಿಂದ ಅವರು ಬಹುಶಃ ನಮ್ಮ ಸರ್ಕಾರ ರೆಡಿ ಇದ್ದೀವಿ. ಸೊ ಮಂಡ್ಯ ವಿಮಾನ ಕೊಡೋಕ್ಕೆ ಅವರು ಅಲ್ಲಿ ಪ್ರಯತ್ನ ಮಾಡಿದ್ರೆ ಬಹುಶಃ ಮಂಡ್ಯದಲ್ಲೇ ಆಗುತ್ತೆ.
ಮಂಡ್ಯಕ್ಕೆ ವಿಮಾನ ನಿಲ್ದಾಣ ಕೊಡ್ತಾರೆ,
ಅಲ್ಲ, ನೀವು ಕೂಡ ಸರ್ಕಾರದಿಂದ, ರಾಜ್ಯ ಸರ್ಕಾರದ ಪತ್ರ ಏನಾದ್ರು
ನಮ್ದು ಹೇಳಿದ್ನಲ್ಲ, ನಾವು ರೆಡಿ ಇದ್ದೀವಿ ಅಂತ.
ರೆಡಿ.
ನಮ್ಮ MP ಅವರು ಸಹ ಅದಕ್ಕೆ ಸ್ಪಂದಿಸಿದ್ರೆ ನಮ್ಮದೇನಿಲ್ಲ. ಹಾಂ, thank you sir. ಇನ್ನೇನು ಹೋಣ.
ಶಾಸಕರು ಯಾಕೋ ಮಾತಾಡ್ತಿಲ್ಲ ಸರ್, ಹೇಳಿ ಏನೋ ಕಟ್ಟಾಕಿದ್ರ ಸರ್?
ರಾಜಕಾರಣ ಬಿಟ್ಟು ಬೇರೆ ಕೇಳು ಹೇಳ್ತಾರೆ.
ಶಾಸಕರು ಬಾಯಿ ಕಟ್ಟಾಕ್ತಾ ಇದ್ದಾರೆ.
ಅಭಿಪ್ರಾಯ ಕೇಳು, ರಾಜಕಾರಣ ಬಿಟ್ಟು ಕೇಳು ಹೇಳ್ತಾರೆ.
ನಿಮ್ ಸ್ನೇಹಿತರು ನೋಡಿದ್ರೆ ಸ್ವಾಮೀಜಿ ಪರವಾಗಿ ಮಾತಾಡ್ತಾರಲ್ಲ ಸರ್, ಬಾಲಣ್ಣ.
ಯಾರು?
ವಿಚಾರ ಏನು ಅಂದ್ರೆ.